ಏಟಂದ್ರೂ ಇವನಿಗೆ ಆರಾಸಿ ಇಲ್ಲ. ಇಲ್ಲಿಗೆ ಬರ್ತಾನೆ ಸುತ್ತಾರ್ಕೊಂಡು ನಮ್ಮ ಮನೆ ಬಾಗ್ಲಕ್ಕೆ. ಹೋಗವ್, ನಿನ್ನ ಹೆಂಡತಿ ಕರ್ಕೊಂಡು ಹೋಗವು. ಯೋಟೋಗ್ಲಾನೋ ನೆನ್ನೆ ಸಿದ್ಧ ಉಗುಳ್ತಾ ಇದ್ನಲ್ಲೋ, ಮನ ಮರ್ಯಾದೆ ಇಲ್ವೇ ನಿನಗೆ? ಹೋಗೋ, ನಿನ್ನ ಹೆಂಡತಿ ಕರ್ಕೊಂಡು ಹೋಗೋ.
ಏಯ್, ಹೋಗ್ತೀನಿ, ಮುಚ್ಕೊಂಡು ಬಿದ್ದಿರೋ. ಇಲ್ಲೋಡ, ನೀನು ನನ್ನ ಮಗ ಅಲ್ಲ ಅಂತ ತಿಳ್ಕೊಂಡು ಒಂದು ಸ್ಪೂನ್ ಸಮೇತ ಕೊಡಲ್ಲ ಅಂತ ಹೇಳ್ದಲ್ಲ. ಇಲ್ಲೋಡು, ನಿನ್ನ ಮನೆಯಿಂದ ಒಂದು ಪರ್ಕೆ ಅಲ್ಲ, ಒಂದು ಪರ್ಕೆ ಕಡ್ಡಿ ಸಮೇತ ತಗೊಂಡೋಗಲ್ಲ. ಹಂಗೆ ನನ್ನ ಹೆಂಡ್ತಿ ಕರ್ಕೊಂಡೋಗಿ ನಾನು ಕಾಪ್ರ ಮಾಡಿಸಿ ನಿನ್ನ ಕಣ್ಣು ಮುಂದೆ ನಾನು ಬೆಳೆದು ತೋರಿಸ್ಲಿಲ್ಲ, ನನ್ನ ಹೆಸರು ಸಂಜು ಅಂತ ಕರಿಬೇಡ ನೋಡು. ಹ್ಞೂ, ಇಂಥ ಹೆಂಡ್ತಿ ಕಟ್ಕೊಂಡು ನಾನು ಹೆಂಗೆ ಸಂಸಾರ ಮಾಡ್ತೀನಿ ನೋಡ್ತಿರು. ಹ್ಞೂ, ನಾನು ಚೆನ್ನಾಗಿರ್ತೀನೋ ಅವಳು ಚೆನ್ನಾಗಿರ್ತಾಳೋ ಅಂತೇಳಿ. ಹ್ಞೂ, ಅವಳು ನಯ ನಾಜುಕಿನ ಸೊಸೆ ಅಂತ ಹೇಳ್ತಾ ಇದೆಯಲ್ಲ, ಅವಳು ಸ್ಟೈಲ್ಗಾತ ಸೊಸೆ ಎಷ್ಟು ದಿನ ಇರ್ತಾಳೆ, ಎಷ್ಟು ದಿನ ಕಾಪ್ರ ಮಾಡ್ತಾಳೆ, ನೀನು ಅವಳ ಹತ್ರ ಎಷ್ಟು ದಿನ ಇರ್ತೀಯ ಅಂತೇಳಿ ನಾನು ನೋಡ್ತೀನಿ. ಹ್ಞೂ, ಅದೆಷ್ಟು ದಿನ ಇರ್ತೀಯ ಇರೋ ನೋಡೋಣ ಅದೇಲಿ. ಹ್ಞೂ, ಹಿಂಗೆ ಈಗ ಹೆಂಗಿದೀನೋ ಒಂದು ಬಟ್ಟೆ ಕೂಡ ತಗೊಂಡೋಗಲ್ಲ ನಿನ್ನ ಮನೆಗಳಿಂದ. ನನ್ನ ಬಟ್ಟೆ ಏನಿದಾವೆ ಮೈ ಮೇಲಿರೋ ಅಂತ ಬಟ್ಟೆ ಬಿಟ್ಟು ನಿಮ್ಮ ಮನೆಯಾಗ್ಲಿಂದ ಒಂದು ಚಮಚನೂ ತಗೊಂಡೋಗಲ್ಲ. ನಾನು ಹಂಗೆ ಕಾಪ್ರ ಮಾಡ್ತೀನಿ, ಎಲ್ಲ ತಗೊಂತೀನಿ, ಎಲ್ಲ ಸಾಮಾನು ಮಾಡ್ತೀನಿ ಮನೆಗೆ. ನಾನು ಎಲ್ಲ ಹೆಂಗೆ ಮಾಡ್ತೀನಿ, ನನ್ನ ಸ್ವಂತ ಮನೆನೇ ಮಾಡ್ಕೊಂತೀನಿ, ನೋಡ್ತಾ ಇರು. ಹ್ಞೂ, ನೋಡು ಹೆಂಗೆ ಮಾಡ್ತೀನಿ ಅಂತೇಳಿ. ಬೇಡವಾ, ಕೊಡಲ್ವಾ, ಬೇಡ. ಏನು ನಿನಗೆ ಹುಟ್ಟಿಲ್ವಾ ನಾನು? ನಿನ್ನ ಮಗ ಅಲ್ವಾ? ಬೇಡ, ಕೊಡಲೇ ಬೇಡ, ನೀನು ಕೊಡಲೇ ಬೇಡ.
ಏ, ಹೋಗಲಿ ಹೋಗು ಪಾಪ, ನಿಗ್ರು ಬೇಡ, ಹೋಗಲಿ. ನಿಗ್ರಿದಿಲ್ಲ ಯಾರು ಕೇಳಲ್ ಕಂಡ್ಲ, ಹೋಗ್ಲಲ್ಲ ಸುಮ್ಮನೆ ಹೋಗು. ಅಯ್ಯೋ, ಮಾಡ್ಕೆ ಹೋಗಲ್ಲ. ಇವಾಗ ಒಂದು ಪಾತ್ರೆ ತಾಂಬ ಹೋಗಿ, 2 ಡಜನ್ ತಟ್ಟೆ ತಾಂಬ. ನೀನು ಯೋಗ್ಯತೆಗೆ ಏನು ದುಡ್ದು ಏನು ಮಾಡ್ಕೊಂಡಿದ್ಯ, ಏನು ಸಂಪಾದನೆ ಮಾಡಿದ್ಯ? ಒಂದು ನಾಲ್ಕು ಕಾಸು ಇಕ್ಕೊಂಡಿದ್ಯಾ ಕಷ್ಟ ಸುಖ ಆತು ಅಂತ? ಏನು ಮಾಡಿದ್ಯಾ ನೀನು? ಏನು ಕೆಲ್ಸಕ್ಕೆ ಹೋಗಿ ಒಂದು ನಾಲ್ಕು ಕಾಸು ಏನು ಉಳ್ಸಿದ್ಯಾ ನೀನು? ಹಾಂ, ಹೋಗ ಒಂದು ಪಾತ್ರೆ ತಕೊಂಬಕ್ಕಾಗಲ್ಲ, ಇನ್ನು ನಿಗರುತ್ತಾನೆ. ನಿಗ್ರೆಲ್ಲ ಬಿಟ್ಬಿಡ್ಬೇಕಣ್ಣ. ನನ್ನ ತಾಗ ಏನು ನಡೆಯಲ್ಲ ನೀನು ನಿಗ್ರು ಪಗ್ರು ಎಲ್ಲನ. ನೀನು ನಿನ್ನ ಹೆಂಡ್ತಿ ಕರ್ಕೊಂಡು ಹೋಗಿ ನೆಟ್ಟ ಕಾಪ್ರ ಮಾಡಿಸು, ಅವಾಗ ನಾನು ನಿನ್ನ ಗಂಡ್ಸಂತೀನಿ. <laughs> ಸರಿಯಾಗಿ ಹೇಳ್ದೆ ಕಣಂತೆ, ಸರಿಯಾಗಿ ಹೇಳ್ದೆ. ಅವಳನ್ನ ಕರ್ಕೊಂಡು ನೀನು ಕಾಪ್ರ ಮಾಡಿ, ಅವಳ ಕೈಯಾಗ ನೀನು ಮಾಡಿಸ್ಕೊಂಡು ಉಣ್ಣು, ನೀನು ಕಾಪ್ರ ಮಾಡಿ, ಅವಾಗ ನಾನು ನಿನ್ನ ಗಂಡ್ಸಂತೀನಿ.
ಮುಚ್ಚಲೇ ಬಾಯಿ, ನೋಡ್ತಿರು. ಹ್ಞೂ, ನನ್ನ ಹೆಂಡ್ತಿ ಹೆಂಗಿರ್ತಾಳೆ, ನೀನು ಹೆಂಗಿರ್ತೀಯ ಅಂತೇಳಿ. ನನ್ನ ಮಗನೇ, ಹ್ಞೂ, ಆ ನನ್ನ ಮಗ ಅಂತಾನೆ ನೆಟ್ಟಗೆ ಕಾಪ್ರ ಮಾಡಿಸೋ ಅಂತ. ನನ್ನ ಹೆಂಡ್ತಿ ನಾನು ಯಾವ್ಯಾವ ಕಾಪ್ರ ಮಾಡಿಸ್ತೀನೋ, ನೀನು ಯಾವ್ಯಾಗಿರ್ತೀಯ ನೋಡೇ ಬಿಡೋಣ. ಹ್ಞೂ, ಯಾರು ಒಳ್ಳೆಯವ್ರು ಯಾರು ಕೆಟ್ಟಾರು ಅಂತ ಗೊತ್ತಾಗುತ್ತೆ. ಏಯ್, ನನ್ನ ಹೆಂಡ್ತಿ ದೇವತೆ ದೇವತೆ ಇದ್ದಂಗೆ ಅವಳು ಇವತ್ತು. ಹ್ಞೂ, ಅವಳ ಮನಸ್ಸಿನಾಗೆ ಸ್ವಲ್ಪನೂ ಕಲ್ಮಶ ಅನ್ನೋದಿಲ್ಲ ಅಂತ ಅವಳನ್ನ ಮಾತಾಡ್ತೀರಾ? ಹ್ಞೂ, ನೋಡು, ನಾವು ಕೋಲಿನಾಗ್ಲೇಳು ಮಾಡಿ ನಾವು ನೆಮ್ಮದಿ ಜೀವನ ಮಾಡ್ತೀವಿ. ನಾನು ನನ್ನ ಹೆಂಡ್ತಿ ನೆಮ್ಮದಿ ಇರ್ತೀವಿ. ಒಂದು ಚಮಚನೂ ತಗೊಂಡೋಗಲ್ಲ, ಒಂದು ಪ್ಲಾಸ್ಟಿಕ್ ಚೊಂಬು ಕೂಡ ತಗೊಂಡೋಗಲ್ಲ ಈ ಮನೆಯಿಂದ.
ಬಾರಪ್ಪ ಅಂತ ಹೋಗೋಣ ಬಾ ಬಾ ಹೋಗೋಣ. ಸುಮ್ಮನೆ ಯಾಕೆ ಇವ್ರ ಗುದ್ದಾಡೋದು? ಬಾ, ನನಗೆ ಗುದ್ದಾಡೋದಂದ್ರೆ ಭಯವಾಗುತ್ತೆ. ಆಗ್ಲೆಲ್ಲ ಜಗಳ ಮಾಡ್ಕೊಂಡು ಬೇಜಾರಾಗುತ್ತೆ. ಅಪ್ಪ ಇರ್ಗೆ ಫೋನ್ ಮಾಡ್ತೀನಿ ಬಾ, ಅಪ್ಪ ಬತ್ತೈತೆ, ಎಲ್ಲ ಕೊಡ್ಸೋಗುತ್ತೆ. ಅದೇ <laughs> ನೆಂಟ್ರೆ ನಾನು ಕೊಡ್ಸಿರಿ ಕೊಡಿಸ್ಬೋದು. ಅದೇ ಇದು ತಿಕ್ಲಿಂಗ್ ಕೊಟ್ಟಿದ್ದೀವಿ, ತಿಳಿಯಲ್ಲ ನನ್ನ ಮಗಳನ್ನ ಅಂತ ಏನೋ ನನ್ನ ನೆಂಟ್ರು ಕೊಡ್ಸಿರಿ ಕೊಡಿಸ್ಬೋದು. ನೆಂಟ್ರು ಕೊಡ್ಸಿರೋದಿದ್ರಿಂದ ಮಾಡ್ಕೊಂಡು ತಿಂತೀಯ. ನಿನ್ನ ಕೈಲಂತೂ ದುಡ್ದು ತಂದಾಕ ಯೋಗ್ಯತೆ ಇಲ್ಲ, ಮನೆ ಸಾಮಾನು ಮಾಡೋ ಯೋಗ್ಯತೆ ಇಲ್ಲ. ಅದೇ ನೆಂಟ್ರು ಏನಾನ ಕೊಟ್ಟರೆ ಮಾಡ್ತಿ, ನೆಂಟ್ರು ಏನಾನ ಕೊಟ್ಟರೆ ತಗಂತಿ ಅಷ್ಟೇನೆ. ನಿನಗಂತೂ ಥರ ಯೋಗ್ಯತೆ ಇಲ್ಲ.
ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತಾ ಇದೀಯ ನೀನು? ನನ್ನ ಯೋಗ್ಯತೆ ಬಗ್ಗೆ? ಏಯ್, ನಾನು ಎಲ್ಲ ತಗೊಂಬತ್ತೀನಿ, ಎಲ್ಲ ಮಾಡ್ತೀನಿ. ಈಗ ನಿನ್ಗೆ ಏನು ಹೇಳಿ ಏನಾಗಬೇಕಾಗೈತೆ? ನಾನು ಮಾಡಿರೋದನ್ನ ನೋಡು ನೀನು ಅಷ್ಟೇನೆ. ನನ್ನ ಹತ್ರ ಇವಾಗ 1 ರೂಪಾಯಿ ದುಡ್ಡಿಲ್ಲ, ಕಾಸಿಲ್ಲ, ಇವನು ಏನು ಕೆಲ್ಸಕ್ಕೆ ಹೋಗಿಲ್ಲ, ದುಡ್ಡು ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಿನ್ನ ಮಗ ಒಂದು ಸಣ್ಣ ಕೆಲ್ಸಕ್ಕೆ ಹೋಗ್ತಾನೆ, 50,000 1 ಲಕ್ಷ ಅಕೌಂಟ್ನಾಗ ಇಕ್ಕೊಂಡಿರ್ತಾನೆ ಅಂತೇಳಿ, ಅವನು ಇಕ್ಕೊಂಡಿರ್ತಾನೆ ಅಂತೇಳಿ ಹಿಂಗೆ ಮಾತಾಡ್ತೀಯ. ಹಾಂ ಹಾಂ ಆದರೆ ನನ್ನ ಹತ್ರ ದುಡ್ಡು ಇಲ್ಲದೆ ಇರ್ಬೋದು. ದೇವ್ರು ನನ್ನ ಮೇಲೆ ಕಣ್ಣು ಬಿಟ್ಟೇ ಬಿಡ್ತಾನೆ. ದೇವ್ರು ನನಗೆ ಒಳ್ಳೇದು ಮಾಡೇ ಮಾಡ್ತಾನೆ. ನಾನು ಯಾರಿಗೂ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ಮಾಡಿದ್ರೂ ದೇವ್ರು ನನಗೆ ಕ್ಷಮಿಸ್ಬಿಡ್ತಾನೆ. ನಾನು ಮಾಡಿರೋದನ್ನೆಲ್ಲ ಕ್ಷಮಿಸಪ್ಪ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ. ಇಲ್ಲಿವರೆಗೂ ನಾನು ಏನೆಲ್ಲ ಕೆಟ್ಟ ಕೆಲಸಗಳನ್ನ ಮಾಡಿದ್ದೀನಿ, ಇನ್ನು ಇಲ್ಲಿವರೆಗೂ ಏನು ಮಾಡಿದ್ದೀನಿ ಅದಕ್ಕೆ ಕ್ಷಮಿಸಿ, ಇನ್ನು ಒಳ್ಳೇದಾಗಂಗೆ ಮಾಡಪ್ಪ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ. ಇನ್ಮೇಲೆ ನಾನು ಯಾವತ್ತೂ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಲ್ಲ. ನಾನು ಒಳ್ಳೆಯವ್ರ ಒಳ್ಳೆ ರೀತಿಯಿಂದ ಇರ್ತೀನಿ, ನಿಮ್ಮಂಥ ಕೆಟ್ಟವ್ರ ತಾಗೆ ಕೆಟ್ಟ ರೀತಿಯಿಂದ ಇರ್ತೀನಿ, ಹೆಂಗೆ ಬೇಕಾದ್ರೂ ಮಾತಾಡ್ತೀನಿ. ನನಗೆ ಗೊತ್ತೈತಿ ಏನು ಮಾಡಬೇಕು ಅಂತ, ನನಗೆಲ್ಲ ಚೆನ್ನಾಗಿ ಗೊತ್ತೈತೆ, ಮಾಡಿ ತೋರಿಸ್ತೀನಿ.
ಹ್ಞೂ, ಮಾತಾಡ್ತೀನಿ, ಯೋಗ್ಯತೆ ಬಗ್ಗೆನೂ ಮಾತಾಡ್ತೀನಿ, ನಿನ್ನ ಬಗ್ಗೆನೂ ಮಾತಾಡ್ತೀನಿ, ಎಲ್ಲ ಬಗ್ಗೆ ಮಾತಾಡ್ತೀನಿ. ಹೋಗಿ ನಿನ್ನ ಹೆಂಡ್ತಿ ಕರ್ಕೊಂಡು ನೆಟ್ಟಗೆ ಕಾಪ್ರ ಮಾಡಿಸು. ನಾನು ಯಾತು ಕೊಡಲ್ಲ.
ಕೊಡಬೇಡ, ನೀನು ಕೊಟ್ಟರು ತಗೊಂಡೋಗಲ್ಲ, ಮತ್ತೆ ಹೋಗ್ತೀನಿ. ಈ ಉಟ್ಟು ಬಟ್ಟೆಗೆ ಹೋಗ್ತೀವಿ, ಉಟ್ಟು ಉಟ್ಟು ಬಟ್ಟೆಗೆ ಹೋಗ್ತೀನಿ. ಇವಾಗ ಎಂತ ಯಾವ ಬಟ್ಟೆ ಹಾಕ್ಕೊಂಡಿದ್ನ ಆ ಬಟ್ಟೆಗೇನೆ ಉಟ್ಟು ಬಟ್ಟೆಗೆ ಹೋಗ್ತೀನಿ. ನೀನು ಬಟ್ಟೆನೂ ಕೊಡಬೇಡ ನಮ್ಮವ್ವ, ಇಲ್ಲೇ ಇಕ್ಕೆ ಎಲ್ಲ ನಿನ್ನ ಮಗುಗೆ ಕೊಡು, ಎಲ್ಲ ನೀವೇ ತಗೊಳ್ರಿ, ಎಂಥದ್ದು ಬೇಡ. ನಡಿ ಹೋಗೋಣ, ನಡಿ ಹೋಗೋಣ ಜಾನಕಿ, ನಡಿ ಹೋಗೋಣ.
ಅಯ್ಯೋ, ಯಾಕೆ ಗುದ್ದಾಡ್ತೀರ? ಸುಮ್ಮನಿರಲ್ಲ ಪಾಪ. ಗುದ್ದಾಡಬಾರ್ದು ಕಣಪ್ಪ. ಗುದ್ದಾಡಿರೆ ಏನಂತಾರೆ ಯಾರನ್ನ? ಗುದ್ದಾಡಬಾರ್ದು ಕಣಪ್ಪ.
ಗುದ್ದಾಡಬಾರ್ದು ಅಂತಲೇ ಇದ್ದಿದ್ದು ನಾವು. ನಾನೇನಂದೆ, ಬೇರೆ ಹೋಗು ಅಂತಂದರು. ಸರಿ ಆಯಿತು, ಮನೆ ಅಂತೂ ಕೊಡಬೇಡ್ರಿ, ಪಾತ್ರೆ ಸಾಮಾನಾದರೂ ಕೊಡ್ರಿ ಅಂದೆ. ಒಂದು ಚಮಚನೂ ಕೊಡಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ ಈ ಅಮ್ಮ. ಏನು ನಾನು ಮಗ ಅಲ್ವೇ? ನಾನೇನು ಈ ಅಮ್ಮನ ಹುಟ್ಟಿರ್ಲ್ವೇ? ಹಾಂ, ಯಮ್ಮನ ಹೊಟ್ಟೆಗೆ ಹುಟ್ಟಿಲ್ವೇ ನಾನು? ಹಾಂ, ಹೇಳು ಹೇಳಾಂಟಿ, ಇಂಥ ಮಾತಾಡಬಾರ್ದು. ಅಮ್ಮಗೆ ಇವತ್ತಾದರೂ ಮಾತಾಡ್ತಾ ಇದ್ದೀನಿ. ನಾನು ಏನಾದ್ರೂ ಈ ಅಮ್ಮನ ಮಗನೇ ಆಗಿದ್ದರೆ ಇಂಥ ಮಾತಾಡ್ತಿರ್ಲಿಲ್ಲ. ಇಂಥ ಮಾತು ಯಾರೂ ಅಂತಿರ್ಲಿಲ್ಲ ಬಿಡು. ಮನೆ ಅಂತೂ ಕೊಡಲಿಲ್ಲ. ಏಯ್, ತಲಾ ಎರಡು ಪಾತ್ರೆ ಸಾಮಾನು ಹಂಚ್ಕೊಳ್ರಿ, ತಗೊಳ್ರಿ ಬಿಡು, ಅವ್ನು ಬೇರೆ ಹೋಗಿ ಮಾಡ್ಕೊಂಡು ತಿಂತಾನೆ ಎಂಬ ಒಂದು ಮಾತು ಬರಲಿಲ್ವಲ್ಲ, ಒಂದು ಚಮಚ ಸಮೇತ ಕೊಡಲ್ಲ ಕಣಲ್ಲೇ, ನಡಿ ಆಚೆಗೆ ಅಂತ ಹೇಳುತ್ತಲ್ಲ. ಎಷ್ಟು ನನಗೆ ಹೊಟ್ಟೆ ಊರು ಬೇಡ ಹೇಳಾಂಟಿ ನೀನೇನೆ.
ಹಂಗೆ ಆಗದೆ ಯಾಕ? ಕೊಡು ನೀನು. ಈಗ ಮನೆ ಅಂತೂ ಕೊಡಲ್ಲ, ಅವರೆಲ್ಲ ನಾತಿರ್ತಾರೆ, ಪಾತ್ರೆ ಸಾಮಾನು ಕೊಡು. ಯಾರು ಬಂದು ಹೇಳಿದ್ರು ನಾನು ಕೊಡಲ್ಲ. ನಾನು ಮಾಡ್ಕೊಂಡಿರೋ ಅವು, ನಾನು ತಕೊಂಡಿರೋ ಪಾತ್ರೆ ಸಾಮಾನುಗಳು ನಾನು ಯಾರಿಗೆ ಇಷ್ಟ ಬರುತ್ತೋ ನಾನು ಅವ್ರಿಗೆ ಕೊಡ್ತೀನಿ. ಕೊಡಲ್ಲ. ಅವ್ನು ಏನೇ ಅಂಬ್ಲೇಳು ನನ್ನ, ಅವ್ನು ಹೆಂಗೆ ಬೈಕಂಬ್ಲೇಳು, ನಾನು ಕೊಡಲ್ಲ, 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 ಕೊಡಲ್ಲ.
ಬಾ ಜಾನಕಿ, ಬಾ ಹೋಗೋಣ ಬಾ. ಬಾ, ನಮ್ಮ ಪಾಡು ಇದ್ದಿದ್ದಾಗುತ್ತೆ. ದೇವ್ರು ನಮ್ಮನ್ನು ಕಾಪಾಡ್ತಾನೆ, ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಬಾ, ಏನೋ ತಲೆ ಕೆಡಿಸ್ಕೋಬೇಡ, ಅದೇನಾಗುತ್ತೋ ಆಗಲಿ, ಬಾ ನೋಡೋಣ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಬಾ ಇಲ್ಲಿ. ಸುಮ್ಮನೆ ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಇಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಬಾ ಇಲ್ಲಿ.
ಹಾಂ, ಪಾತ್ರೆ ಸಾಮಾನು ಕೊಟ್ಟರೆ ಅವ್ರು ಮಾಡ್ಕೊಂಡು ತಿಂಬರತ್ತ. ಬೇಡ ಬಿಡು, ಯಾತು ಬೇಡ. ಹ್ಞೂ, ನಮ್ಮ ಅಪ್ಪಗೆಲ್ಲ ಕೊಡಿಸ್ತಾರೆ, ನಮ್ಮ ಅಪ್ಪಗೆಲ್ಲ ಹೇಳ್ತೀನಿ, ಪಾತ್ರೆ ಎಲ್ಲ ತಾಂಬಂದು ಕೊಡುತ್ತೆ, ಯಾತು ಬೇಡ.
ಏನು ಬೇಡಪ್ಪ. ಹ್ಞೂ, ಯಾರು ಕೊಡ್ಸೋದು ಬೇಡ, ಯಾರು ತರೋದು ಬೇಡ, ಏನಾಗತ್ತಪ್ಪ? ನನ್ನ ಕೈಯಾಗ ದುಡ್ಡಿಲ್ಲ ಅಂತ ಇಷ್ಟು ಕೀಳಾಗಿ ಮಾತಾಡ್ತಾ ಇದ್ದೀರಾ, ನನ್ನ ಇಷ್ಟು ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದೀರಾ? ಹಾಂ, ಈಗಿಂದ ಈಗಲೇ ಹೋಗ್ತಾ ಇದ್ದೀನಿ ನನ್ನ ಹೆಂಡ್ತಿ ಕರ್ಕೊಂಡು ಮನೆ ಬಿಟ್ಟು.
ನೋಡ್ತೀವಿ ಹೋಗ, ದೇವಸ್ಥಾನ ಇರ್ತೀಯ, ನಾನು ನೋಡ್ತೀವಿ. ಸುಮ್ಮನೆ ಬಿಲ್ಡಪ್ ಕೊಡೋದಲ್ಲ, ಹಂಗೆ ಇರ್ತೀವಿ ಹಿಂಗೆ ಇರ್ತೀವಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಬಿಲ್ಡಪ್ ಕೊಡೋದಲ್ಲ. ಹೇಳಾರು ಮಾಡಾರು ಯಾರೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹ್ಞೂ, ಮಾಡಾರು ಯಾತನು ಹೇಳ್ಕೊಂಬಕ್ ಹೋಗಲ್ಲ ನಿನ್ನಂಗೆ. ಏನು ಮಾಡ್ಬೇಕಂದ್ ಮಾಡ್ತಾರೆ. ನಿನ್ನ ಹತ್ರ ಒಳ್ಳೆ ಬುದ್ಧಿ ಇಲ್ಲ. ನಿನ್ನ ಹತ್ರ ಎಲ್ಲೇ ಒಳ್ಳೆ ಬುದ್ಧಿ ಐತೆ, ಸುಮ್ಮನೆ ಹೋಗು. ಹೋಗು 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 ಹೋಗು. ಎಲ್ಲ ನನ್ನ ಕಂಡಿನ ಮೇಲೆ ಏನಕ್ಕೆ ಮಾತಾಡ್ಕೊಂಡು ಹೋಗ್ತೀವಿ. ಈಗ ಹೋಗ್ತಾರಮ್ಮ ಇವಾಗ, ಈಗ ಹೋಗ್ತಾವ. ಹ್ಞೂ, ಯಾವಾಗ ಕೊಡ್ತಾರೆ ನೋಡ್ತೀನಿ ನಾನು ಮನೇನ. ಹ್ಞೂ, ಪುಕ್ಸಾಟೆ ಕೊಡಲ್ಲ ಯಾರೇನೇನು. ಹ್ಞೂ, ಬಾಡಿಗೆ ಅಣಿಬೇಕಲ್ಲಿ, ಬಾಡಿಗೆ ಅಣೋದ್ರೇನೆ ಕೊಡೋದು. ಹ್ಞೂ, ಪುಕ್ಸಾಟೆ ಯಾರು ಕೊಡಲ್ಲ. ತಡಿ ನೋಡ್ಮೈಂತಿ. ಹ್ಞೂ, ಬಾಡಿಗೆ ಕಟ್ಟಕ್ಕಾಗಲ್ಲ ಅಂತ ಅದೇ ಗೊತ್ತಾನೆ. ನನ್ನ ಮನೆ ಬಾಗ್ಲಕ್ಕೆ ಬಂದು ಗೋರ್ಗರಿಬೇಕು, ಬಾಡಿಗೆ ಕಟ್ಟಕ್ಕಾಗಲ್ಲ ಕಣಮ್ಮ ನನ್ನ ಕೈಲೇ, ಈ ಮನೆಯಾಗ ಬಿಡಿಸ್ಕೊಳಮ್ಮ ಅಂತ ಒಂದು ಚಮಚನೂ ತಾಮಲ್ಲ ಅಂತ ಹೋಗಿ ಅವ್ನಿಗೆ ಇರ್ಕೊಂಡು. ನಾನು ಕೊಡ್ತಾನೂ ಇರಲಿಲ್ಲ. ಏನೇನು ಹಂಗೆ ಹೆಂಗೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾನೆ. ಅಯ್ಯೋ ಬಿಡತ್ತೆ ನೋಡೋಣ. ಈಗ ನಾವೇನು ಜೀವಂತವಾಗಿರ್ತೀವಿ, ಇನ್ನೇನು ನಾವೇನೇನು ನಾಳೆಕಿರಲ್ ಬಿಡಪ್ಪ ಅಂತ ಅಂಬಕ್ಕೇನಿಲ್ಲ, ಜೀವಂತವಾಗಿ ನಾವು ಇರ್ತೀವಲ್ಲ, ನೋಡೋಣ ಸುಮ್ಮನಿರು. ನಾವು ಕಣ್ಮುಂದೆನೇ ಅದೇನಾಗುತ್ತೆ ಅಂತೇಳಿ ನೋಡ್ಬೇಕಷ್ಟೇನೆ. ಸುಮ್ಮನೆ ಕಣ್ಣಿಂದ ನೋಡಬೇಕು, ಅದೆಲ್ಲ ನಾವೇನಂತ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು, ನೋಡಬೇಕು. ಇಷ್ಟೊಂದೆಲ್ಲ ಬಿಲ್ಡಪ್ ಕೊಚ್ಕೊಂಡು ಕೊಚ್ಕೊಂಡು ಹೋಗವನಲ್ಲ, ಅದೇನು ಮಾಡ್ತಾನೆ ಅಂತೇಳಿ ನೋಡ್ಬೇಕಷ್ಟೇನೆ. ನೋಡೋಣ ಸುಮ್ಮನೆ ಎರಡು ಕಣ್ಣಿಂದನ ನೋಡೋಣ, ಇರ್ತೀವಲ್ಲ ನಾವೇನೇನು ಎಲ್ಲೂ ಊರು ಬಿಟ್ಟು ಹೋಗಲ್ಲ, ಎಲ್ಲಿಗೂ ಹೋಗಲ್ಲ. ಹ್ಞೂ, ನಮಗೇನು ವಯಸ್ಸಾಯ್ತು ಬಿಡಪ್ಪ, ನಾಳೆ ಗೊಟ್ಟಕ್ಕಂತಾರೆ ಅಂಬಂಗಿಲ್ಲ ಏನಿಲ್ಲ, ಚೆನ್ನಾಗಿರ್ತೀವಿ. ನೋಡೋಣ ನಾವು ಇನ್ನೂ ದಿಮ್ಗೈದಿ, ನಮಗೂ ಕೈ ಕಾಲಲ್ಲಿ ದಿಮ್ಗೈದ, ನೋಡೋಣ. ನೋಡಿದ್ರಲ್ಲ ವೀಕ್ಷಕರು, ಒಂದು ಚಮಚನೂ ಬೇಡ, ಒಂದು ಪಾತ್ರೆನೂ ಬೇಡ, ಹಾಂ ನಾನು ಕೊಡಲ್ಲ ಅಂತ ಹೇಳ್ದೆ. ಅದಕ್ಕೇನೆ ಏನೂ ಬೇಡ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿ ಹೆಂಡ್ತಿನ ಕೈ ಹಿಡ್ಕೊಂಡು ಎಳ್ಕೊಂಡು ನಾನು ಬಾಡಿಗೆ ಮನೆ ಮಾಡ್ಕೊಂಡು ಎಲ್ಲ ಸಾಮಾನು ಮಾಡ್ಕೊಂಡು ನಾನು ಹಂಗಿರ್ತೀನಿ ಹಿಂಗಿರ್ತೀನಿ, ನಾನೇ ಸ್ವಂತ ಮನೆ ಮಾಡ್ಕೊಂತೀನಿ ಅಂತೇಳಿ ಬಿಲ್ಡಪ್ ಕೊಟ್ಕೊಂಡು ಹೆಂಡ್ತಿನ ಕರ್ಕೊಂಡು ಹೋದ. ಹೋಗ್ಲೇಳು, ಉಟ್ಟು ಬಟ್ಟೆಗೆ ಹೋಗಿದ್ದಾನೆ. ಉಟ್ಟು ಬಟ್ಟೆಗೆ ಮನೆ ಬಿಟ್ಟು ಹೋಗವನೇ, ಬಟ್ಟೆನೂ ಸಮೇತ ತಗೊಂಡೋಗಲ್ಲ ಅಂದವ್. ನೋಡೋಣ ಅದೆಲ್ಲ ಹೆಂಗೆ ಕಾಪ್ರ ಮಾಡ್ತಾನಂತ, ಕಟ್ರಿ ಕಟ್ಕೊಂಡು ಹೆಂಗೆ ಜೀವನ ಮಾಡ್ತಾನೆ ನಾನು ನೋಡ್ತೀನಿ. ಹ್ಞೂ, ನನಗೆ ಅವ್ನು ಮಾಡೋ ಇದಕ್ಕೆ ಅವ್ನು ಮಾತಾಡಿರೋ ಇದಕ್ಕೆ ಅವಳನ್ನ ಯಾಕೆ ಮಾತಾಡಿಸ್ತಾ, ನನಗೆ ಅದೇ ಸಿಟ್ಟು. ಹ್ಞೂ, ನನಗೆ ಕೊಡ್ತಿದ್ದೆ, ನನಗೂ ಮಗ ಅಂಬೋದಿತ್ತು, ನಾನು ಕೊಡ್ತಿದ್ದೆ. ಆ ಅದೃಷ್ಟನು ಋತನು ಯಾಕೆ ಮಾತಾಡಿಸ್ತಾ ಅವನು, ಅದೇ ನನಗೆ ಸಿಟ್ಟು. ಹ್ಞೂ, ಆ ಲೌಡಿಯಿಂದಲ್ಲ ಅವ್ನು ಯೋ ಟೈ ಅಂದಿದ್ದ, ಜೈಲ್ಗೆ ಹೋಗಿ ಬಂದಿದ್ದ, ಎಷ್ಟು ದುಡ್ಡು ಖರ್ಚು ಮಾಡಿದ್ವಿ ನಾವು, ಯೋ ಟೈ ಅಂದೋಗಿದ್ವಿ ಅಂತಳ್ತಕ್ಕ ಇವತ್ತು ಸುತ್ತಾರ್ಕೊಂಡು ಹೋಗ್ತಾ ಇದ್ದಾನಲ್ಲ, ಅಂತಳ್ಳು ಮಾತಾಡಿಸಿದ್ನಲ್ಲ ಅಂಬದೇ ನನಗೆ ಸಿಟ್ಟು. ಅದಕ್ಕೋಸ್ಕರ ನಾನು ಇವತ್ತು ಯಾತಕ್ಕೆ ಕೊಡಲ್ಲ. ಹ್ಞೂ, ಹೋಗ್ಲೇಳು ಹೋಗ್ಲೇಳು, ಅವ್ರ ತಕ್ಕೇನೆ ಅಲ್ಲ ಒಡೆಯರ್ ಬುದ್ಧಿ ಗೊತ್ತಾಗಲಿ. ಹ್ಞೂ, ಇನ್ನೂ ಸರಿಯಾಗಿ ಇಕ್ಕಿ ಕಳಿಸ್ಲೇಳು, ಗೊತ್ತಾಗುತ್ತೆ ಲೌಡಿನ ಮಗನ್ನ ಕಾಲ ಕೈಯ ಮುರಿಯಂಗೆ ಇಕ್ಕಿ ಕಳಿಸ್ಲೇಳು. ನಾವು ಪಟ್ಟು ಏನು ಕಷ್ಟ ಅಂದ್ರೂ ಅವ್ರಿಗೂ ನೋಡಲ್ಲ, ಮಾತಾಡ್ಸಲ್ಲ, ನೋಡೋಣ. ಹ್ಞೂ, ಅದು ವರ್ಷ ಆಗುತ್ತೆ, ಹಿಂಗೆ ಇರ್ತೀವಿ ನೋಡೇ ಬಿಡ. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.